ನೀನ್ ಬಾಳ ಇಷ್ಟ, ನೀನ್ ನಂಗ್ ಬೇಕು, I love you ಅಂತಾರೆ. ಕೇಳಿದ್ರೆ ನಾನ್ ಪೊಲೀಸ್ ಅಂತಾರೆ. ಪೊಲೀಸರಿಗೆ ಹೇಳ್ತೀನಿ ಅಂದ್ರೆ ನಾನೇ ಪೊಲೀಸ್ ಅಂತಾನೆ. ಇದು ಅಸಲಿ ಪೊಲೀಸಪ್ಪನ ಪೋಲಿ ಆಟದ ಪುರಾಣ. ಪೊಲೀಸ್ ಕಾನ್ಸ್ಟೇಬಲ್ ನಿಂದ ಯುವತಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಆಗಿದೆ. ಕಾನ್ಸ್ಟೇಬಲ್ ಲೀಲೆಗೆ PSI ನಿಂದು ಸಪೋರ್ಟ್. ಗದಗದ ಎಲ್ಲಿ ಇದು ಇಲ್ಲೆಲ್ಲೂ ಅಲ್ಲ, ಗದಗದಲ್ಲಿ ಬಯಲಾಯ್ತು ಪೊಲೀಸರ ಒಂದು ಕಾಮ ಪುರಾಣ ಅಂತ ಹೇಳ್ಬೋದು. ಅಲ್ಲ ಸ್ವಾಮಿ, ನಾವು ಹೆಣ್ಣು ಮಕ್ಳು ನಮ್ಗೇನಾದ್ರೂ ಪ್ರಾಬ್ಲಮ್ ಆಗಿದೆ, ಕಷ್ಟ ಆಗಿದೆ ಅಂತ ಹೇಳಿದಾಗ ನಾವು ಫಸ್ಟ್ ಹೋಗೋದೆ ನಮ್ಗೇನೋ ಒಂದ್ ಯಾರೋ ಇಂದ ಟಾರ್ಚರ್ ಆಗಿದೆ, ಯಾವನೋ ಒಬ್ಬ ನಂಗೇನೋ ಏನೋ ಹಿಂಸೆ ಮಾಡ್ತಿದ್ದಾನೆ, ಏನೋ ಇರಿಟೇಷನ್ ಮಾಡ್ತಿದ್ದಾನೆ ಅಂದ್ರೆ ನಾವು ಹೋಗೋದು ಫಸ್ಟ್ ಪೊಲೀಸ್ ಸ್ಟೇಷನ್ಗೆ. ಯಾಕಂದ್ರೆ ಅಲ್ಲಾದ್ರೂ ನ್ಯಾಯ ಸಿಗುತ್ತೆ ನಮ್ಗೆ, ಪೊಲೀಸ್ ಆದ್ರೂ ಹೆಲ್ಪ್ ಮಾಡ್ತಾರೆ, ಅವ್ರು ನಮ್ಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೋದ್ರೆ ಹೋಗ್ತೀವಿ ನಾವು. ಆದ್ರೆ ಇಲ್ಲಾಗಿರೋದೇನು, ಪೊಲೀಸ್ ಹತ್ರ ರಕ್ಷಣೆಗೆ ಹೋದ್ರೆ ಇವನು ಪೊಲೀಸೇ ಟಾರ್ಚರ್ ಕೊಡ್ತಿದ್ದಾನ ಹುಡುಗಿಗೆ. ಇವನಿಗೆ ಇನ್ ಏನ್ ಹೇಳ್ಬೇಕು, ಎಷ್ಟು ಸೊಕ್ಕಂತ ಹೇಳ್ಬಿಟ್ಟು. ಸೊ ನಂಗೆ ಈ ಪೊಲೀಸ್ನ ನೋಡ್ತಾ ಇದ್ರೆ ನಂಗೆ ಏನೇನೋ ಮೈಯೆಲ್ಲ ಉರಿದು ಏನೇನೋ ಬೈಬೇಕು ಅನ್ಸುತ್ತೆ. ಸೊ ಬೀಪ್ ಹಾಕೋ ಸೌಂಡ್ ಎಲ್ಲ ಬರುತ್ತೆ, ಅಷ್ಟು ಕೆಟ್ಟದಾಗಿ ಬೈಬೇಕನ್ಸುತ್ತೆ. ನೋಡಿ, ಅವನು ಮೆಸೇಜ್ ಮಾಡಿರೋದು ಯಾವ ತರ ಅಂತ, ಅವನಿಗೆ ಎಷ್ಟು ಸೊಕ್ಕಿರ್ಬೇಕು ಇಷ್ಟೊಂದೆಲ್ಲ ಮೆಸೇಜ್ ಮಾಡ್ತಾನೆ ಅಂದ್ರೆ. ನೋಡಿ, ಅವನು ಮೆಸೇಜ್ ಮಾಡ್ತಾನೆ ಆ ಹುಡುಗಿಗೆ. ಆ ಹುಡುಗಿ ಹೆಸರು ನಾನು ಹೇಳಲ್ಲ, ಯಾಕಂದ್ರೆ ಹೆಣ್ಣು ಮಕ್ಕಳ ಹಿತದೃಷ್ಟಿಯಿಂದ ಆ ಹುಡುಗಿ ಹೆಸರು ನಾನು ಹೇಳಲ್ಲ. ಪಾಪ ಆ ಹುಡುಗಿಗೆ ರಕ್ಷಣೆ ಬೇಕು ಪಾಪ.